ಅರ್ಜುನ್ ಇಸ್ ಅ ಮ್ಯಾಜಿಕಲ್ ಕಂಪೋಸರ್ ಅನ್ನೋದು ವೆರಿಬಡಿ ನೋಸ್ ಬಟ್ ನನಗೆ ಅಪರ್ಚುನಿಟಿ ನಡುವೆ ಒಂದು ಸಾರಿ ವಿ ಥಾಟ್ ದಟ್ ಅದು ಮಿಸ್ ಆಗಿದೆ ಇವೆನ್ ವಿ ಕಂಪೋಸ್ ತ್ರೀ ಸಾಂಗ್ಸ್ ಇನ್ ದ ಫಿಲ್ಮ್ ಅವೇ ಐ ಡಿಸೈಡ್ ಇಡ್ ಸಮ್ ಮ್ಯಾಜಿಕಲ್ ಸಾಂಗ್ಸ್ ಆಗುತ್ತೆ ಅನ್ನೋದು ಇಸ್ ಅ ತ್ರೀ ಇಯರ್ಸ್ ಬ್ಯಾಕ್ ಬಟ್ ಕೃಷ್ಣ ಪ್ರಣೇಶಕ್ಕೆ ವೆನ್ ಐ ರೋಡ್ ದ ಸಬ್ಜೆಕ್ಟ್ ಐ ಡಿಸೈಡ್ ಟು ಸೇ ಮ್ಯೂಸಿಕಲ್ ಅನ್ನೋದು ಬಟ್ ಮ್ಯೂಸಿಕಲ್ ಆಗಿ ಕನ್ಫರ್ಮ್ ಆಗಿ ಹಿಟ್ ಆಗುತ್ತೆ ನೋ ಕ್ಯಾನ್ ಸೇ ದ್ಯಾಟ್ ಬಟ್ ಐ ಡೇ ಒನ್ನಿಂದ ಫಸ್ಟ್ ಅರ್ಜುನ್ ಈಸ್ ವೆರಿ ಬಿಸಿ ವಿತ್ ದಿಸ್ ಫಾರ್ಟಿ ಫೈವ್ ಫಿಲಮ್ ಅದರಲ್ಲೂ ಒಂದು ಟೈಮ್ ತೆಗೆದು ದಿಸ್ ಕೈಂಡ್ ಆಫ್ ಅ ಮ್ಯಾಜಿಕಲ್ ಆಲ್ಬಮ್ ಆಲ್ಮೋಸ್ಟ್ ಇಟ್ಸ್ ಅ ಫೋರ್ತ್ ಸಾಂಗ್ ವಾಟ್ ಯು ಹರ್ಡ್ ಬಟ್ ಇದರಲ್ಲಿ ಟೋಟಲ್ ವೆನ್ ಐ ಪ್ಲ್ಯಾನ್ ಇಟ್ ವಾಸ್ ನೈನ್ ಸಾಂಗ್ಸ್ ಫಿಲಮ್ ಬಟ್ ಅದು ರೆಡ್ಯೂಸ್ ಆಗಿ ರೆಡ್ಯೂಸ್ ಮಾಡಿ ಐ ಮೇ ಇಟ್ ಸೆವೆನ್ ಸಾಂಗ್ಸ್ ಒಂದು ಒನ್ ಆಫ್ ದ ಫೈನೆಸ್ಟ್ ಮೂಮೆಂಟ್ಸ್ ಏನಂದರೆ ಕಂಪೋಸಿಂಗ್ ಮುಂಚೆನೇ ಇದು ಹಿಟ್ ಎಲ್ಲ ನಂಬರ್ಸ್ ಹಿಟ್ ಆಗಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಮಾತ್ರ ಐ ಹ್ಯಾಡ್ ಫ್ರಮ್ ಡೇ ಒನ್ ಅದು ಇವತ್ತು ಪ್ರೂವ್ ಆಗಿದ್ದಕ್ಕೆ ವೆನ್ ಎಂಟೈರ್ ಮ್ಯೂಸಿಕ್ ಲವರ್ಸ್ ಸಿನ್ಮಾ ಲವರ್ಸ್ ಅಪ್ರಿಷಿಯೇಟ್ ಇಟ್ಸ್ ದ ಬಿಗ್ಗೆಸ್ಟ್ ಬ್ಲೆಸ್ಸಿಂಗ್ ಫಾರ್ ಎಸ್ ಆ್ಯಂಡ್ ಥ್ಯಾಂಕ್ಸ್ ಅರ್ಜುನ್ ದ ವೇ ಯು ಕಂಪೋಸ್ ಹೋಲ್ ಆಲ್ಬಮ್ ಆ್ಯಂಡ್ ಐಮ್ ಹ್ಯಾಪಿ ದಟ್ ನಮ್ಮ ಕಾಂಬಿನೇಷನ್ ಅದಾಗಿದ್ದಕ್ಕೆ ಆ್ಯಂಡ್ ಸೆಕೆಂಡ್ ಥಿಂಗ್ Uh, audio and the sham. The way he is promoting, the second thanks I have to say because number team is in a part of our team but when Shamsar is into the thing the whole thing how he is promoting is a major, major thing and more uh, than anything is uh, my friend and producer Prashant I have to say because the way he believed me, the, the confidence he gave me ಅದೊಂದು ಒನ್ ಆಫ್ ದ ಮೇನ್ ರೀಸನ್ ಬ್ಯಾಕ್ ಎಂಡ್ ಟು ದಿ ದ ವೇ ಐ ವರ್ಕ್ಟ್ ಇದು ರಿಸಲ್ಟ್ ಐ ಆಮ್ ಥ್ಯಾಂಕ್ಫುಲ್ ಟು ಎವ್ರಿ ಒನ್ ದ ಕವಿರಾಜ್ ಸರ್ ಅಗಲಿ ನಾಗೇಂದ್ರ ಪ್ರಸಾದ್ ಯಾಲ್ ಆ್ಯಂಡ್ ಪರ್ಟಿಕ್ಯುಲರ್ಲಿ ಜಸ್ಕರನ್ ನಾವು ಈಸ್ ಅ ಸ್ಟಾರ್ ಆಫ್ ಕರ್ನಾಟಕ ಆಲ್ಮೋಸ್ಟ್ ಎವ್ರಿಬಡಿ ಈ ಸಿನಿಮಾ ಈಸ್ ನೇಮ್ ಆ್ಯಂಡ್ ಓವರ್ ಆಲ್ ಇದೆ ಇದೆಲ್ಲ ಇದು ಒನ್ ಮೋರ್ ಮೇನ್ ರೀಸನ್ ಈಸ್ ಮೈ ಹೀರೋ ಸೊ ಫಸ್ಟ್ ಅವರು ದ ವೇ ಈ ಬಿಲೀವ್ಡ್ ಮೀ ಫಸ್ಟ್ ಅದು ಅದು ಒಕ್ಕ ವೇ ಬಿಕಾಸ್ ನನ್ನ ಜಾಂದರಿಂದ ಆಚೆ ಬಂದು ವಿನ್ ಐಡ್ ಈ ಎಂಕರೇಜ್ ಮೀ ಸೋ ಮಚ್ ಆ್ಯಂಡ್ ನಿಮಗೆಲ್ಲ ಆ್ಯಸ್ ಆ್ಯಕ್ಟರ್ ಅದು ಮಾತ್ರ ಗೊತ್ತು ಬಟ್ ಈ ಇನ್ವಾಲ್ವ್ ಎವ್ರಿ ಎವ್ರಿ ವೇರ್ ದಟ್ಸ್ ಅ ಮೇಜರ್ ಬೋಸ್ಟ್ ಬಿಕಾಸ್ ಐ ಎಕ್ಸ್ಪೆಕ್ಟ್ ಫ್ರಮ್ ಮೈ ಆ್ಯಕ್ಟರ್ಸ್ ಅದು ದ ಫಸ್ಟ್ ಆ್ಯಕ್ಟರ್ ಉ ಸಪೋರ್ಟೆಡ್ ಮೀ ಸೊ ಥ್ಯಾಂಕ್ಸ್ ಟು ಎವ್ರಿ ವನ್ ಬೈ ನೇಮ್ ಥ್ಯಾಂಕ್ಸ್ ಆಲ್ ಫಾರ್ ಹಿಟ್ ಗಿವಿಂಗ್ ದ ಸಚ್ ಎ ಹಿಟ್ ಆ್ಯಂಡ್ ಐ ಮೆಶೂರ್ ಮಿ ಸೇಮ್ ದ್ವಾಪರ ತನಕ ಇಟ್ಸ್ ಅ ಡಿಫ್ರೆಂಟ್ ನೆಂಬರ್ಸ್ ಬಟ್ ನಾವು ನೆಕ್ಸ್ಟ್ ಒನ್ ವೀಕ್ I am assured that uh, apart from this uh, film, this song, sorry, Hey it is a time for melody. All the three numbers are melody. Uh, so now the beat time and melody. Almost. Now melody time, you enjoy next to three, two weeks early by 15th of August. I am going to release three more numbers. So please enjoy all the songs. Thank you. What, sir? Not required, sir. ಆ್ಯಕ್ಚುಲಿ ಮೈ ಇಂಟರ್ಷನ್ ದಿಸ್ ಈ ಫಿಲ್ಮ್ನೇ ಟ್ರಯಲ್ ರಿಕ್ವೈರ್ ಆಗಲ್ಲ ಅಂತ ಐ ನೋ ಎ ಇಯರ್ ಬ್ಯಾಕ್ ಅದು ಅನಿಸುತ್ತೆ ಇವತ್ತು ಸಾಂಗ್ ಹಿಟ್ ಆಗಿದ್ದಕ್ಕೆ ಅಂತ ಐ ಆಮ್ ವೆರಿ ಶೂರ್ ಕೃಷ್ಣ ಬ್ರಣಸಕ್ ಎ ವಾಂಟ್ ಟು ಪ್ರಮೋಟ್ ಓನ್ಲಿ ವಿತ್ ಅ ಮ್ಯೂಸಿಕಲ್ ಸೊ ಟ್ರಯಲ್ ಈಸ್ ನಾಟ್ ರಿಕ್ವೈರ್ಡ್ ಫಾರ್ ದಿಸ್ ಫಿಲ್ಮ್ ಅಷ್ಟೇ ಡೋಂಟ್ ಎಕ್ಸ್ಪೆಕ್ಟ್ ಎವ್ರಿ ಎವ್ರಿ ನಾಟ್ ಎವ್ರಿ ಆಫ್ ಮೈ ಫಿಲ್ಮ್ಸ್ ದಟ್ಸ್ ಆಲ್ ಸರ್ ಥ್ಯಾಂಕ್ ಯು ಸಕಿಯರ್ ಸರ್ ಸಕಿಯರ್ ಆಲ್ರೆಡಿ ತುಂಬ ಸರ್ ಬಂದ ಸರ್ ನೀವು ಬಂದಿಲ್ಲ ಅನಿಸುತ್ತೆ ದೇ ಕೆ ಸರ್ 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 ಎಲ್ಲ ರೊಟ್ಟಿ ಕಷ್ಟ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ